ರಾಯಚೂರಿನ ಮಾನ್ವಿ ಬಳಿ ನಡೆದಿರುವಂತಹ ನಿನ್ನೆ ನಡೆದಿರುವಂತಹ ಘೋರ ಅಪಘಾತದಲ್ಲಿ ಮೃತಪಟ್ಟಿರುವಂತಹ 7ನೇ ತರಗತಿ ವಿದ್ಯಾರ್ಥಿ ಆ ಶ್ರೀಕಾಂತ್ ಅವರ ಮನೆ ಮುಂಭಾಗದಲ್ಲಿ ನಾನಿರುವಂಥದ್ದು. ಈ ಒಂದು ಆ ಬಾಲಕನ ಬದುಕಲ್ಲಿ ವಿಧಿ ಕುರುರಿ ಒಂದು ವಿಧಿಯಾಟವನ್ನು ಆಡಿರುವಂಥದ್ದು ಅಂತಂದರೆ ಆ ಒಬ್ಬನೇ ಒಬ್ಬ ಮಗನನ್ನು ಕಳೆದುಕೊಂಡಂತಹ ಇಡೀ ಗ್ರಾಮವೇ ಒಂದು ರೀತಿಯ ಆ ಸ್ಮಶಾನ ಮೌನ ಆವರಿಸಿರುವಂಥದ್ದು. ಸದ್ಯ ನಾನಿವಾಗ ಇದೇ ಒಂದು ಮನೆಯಲ್ಲಿರುವಂಥದ್ದು. ಇಡೀ ಕುಟುಂಬಸ್ಥರು ಆ ತಮ್ಮ ಮಗನನ್ನು ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂಥದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಆ ನೀವು ದೃಶ್ಯಾವಳಿಗಳು ಸಹ ಗಮನಿಸ್ತಾ ಇರ್ಬೋದು. ತಾಯಿ ಹಾಗೂ ಆ ತಂದೆಯ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಯಾವ ರೀತಿ ಅಂದರೆ ಒಬ್ಬನೇ ಒಬ್ಬ ಮಗ ಇದ್ದ, ಒಬ್ಬ ಮಗನನ್ನು ಓದಿಸಬೇಕು ಅಂತೇಳಿ ಸಾಕಷ್ಟು ಕೂಲಿ ನಾಲಿಯನ್ನು ಮಾಡೋ ಮೂಲಕ ತಮ್ಮ ಮಗನನ್ನು ಓದಿಸ್ತಾ ಇದ್ರು. ಆ ಮೂವರು ಹೆಣ್ಣು ಮಕ್ಕಳ ಬಳಿಕ ಹುಟ್ಟಿರುವಂತಹ ಒಬ್ಬನೇ ಒಬ್ಬ ಗಂಡು ಮಗ ಅಂತೇಳ್ಬಿಟ್ಟು ಆ ಮಗನನ್ನು ಓದಿಸ್ಬೇಕಂತೇಳಿ ಸಾಕಷ್ಟು ಹರಸ ಒಂದು ರೀತಿ ಕಷ್ಟದಿಂದ ಮಗನನ್ನು ಓದಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ನಾನಿವಾಗ ಆ ತಾಯಿಯನ್ನು ಮಾತಾಡಿಸ್ತೀನಿ. ಅಮ್ಮ, ಅಮ್ಮ, ನಿಮ್ಮ ಮಗ ಹೆಂಗೇನಾಯ್ತು?
ಏನಾಯ್ತಂತ ಏನು ಹೇಳಲಪ್ಪ ನಾನು. ಮಗ ಸಾಲಿಗಂತ ಹೋಗಿ ಆಕ್ಸಿಡೆಂಟ್ ಆಗ್ಯದಂತ ಹೇಳಿದ್ರು.
ಅಲ್ಲ, ಒಬ್ಬನೇ ಮಗ
ನನಗ ಒಬ್ಬನೇ ಅಪ್ಪ ಮಗ ಯಮ್ಮ.
ಅಲ್ಲ, ಈಗ ನಿಮ್ಮ ಮಗ ಓದಿಸ್ಬೇಕಂತ ಏನೇನು ಮಾಡ್ತಿದ್ರಮ್ಮ ನೀವು ಕೂಲಿ ನಾಲಿ?
ನನ್ನ ಮಗ ಬೇಸು ಓದಬೇಕಂತ ಸಾಲಿಗೆ ಹಚ್ಚಿದೀವಿ. ಎಲ್ಲರೂ ಗೌರ್ಮೆಂಟ್ಗೆ ಹಚ್ಚಿದ್ರೆ ನನ್ನ ಮಗನ ಪ್ರೈವೇಟ್ಗೆ ಹಚ್ಚಿದೀವಿ. ಮಗ ಮುಂದ ಬೇಸಾಗಬೇಕು ಓದಂತ ನಾವು ಎಷ್ಟೆಷ್ಟು ಆಸೆ ಇಟ್ಕೊಂಡಿದ್ದೀವಿ. ನಮಗ ಫೋನ್ ಮಾಡಿ ನಿನ್ನ ಮಗ ಏನಾಗಿಲ್ಲ, ಕಾಲಿಗೆ ತಗಲ್ಯಾದಂತ ಹೇಳಿದರು. ನನ್ನ ಮಗನ ದವಾಖಾನ್ಯಾಗ ಹೋಗಿ ನೋಡಿದ್ರೆ ನನ್ನ ಮಗನ ನೋಡಕ್ಕಿನ ಬಿಡಲಿಲ್ಲ ಯಪ್ಪ. ಜಾಡಿಸಿ ದೊಬ್ಬಿ ಕೆಂಡೋದ್ರೆ ನಮ್ಮ ಹುಡುಗರು ನನ್ನ ಕಾಲು ಮುಟ್ಟಿ ನೋಡಿದ್ರೆ ಕಾಲೆಲ್ಲ ಕೆಸರಾಗಿತ್ತು ಯಪ್ಪ.
ಎಷ್ಟನೇ ತರಗತಿ ಓದ್ತಿದ್ದಮ್ಮ ನಿಮ್ಮ ಮಗ?
ನಾನು ಸಿರ್ಕಾಂತಂತ ಮುಟ್ಟಿ ನೋಡದ್ರಾಗ ಟೀಚರ್ನವರು ದೊಬ್ಬಿ ಕೆಡ ಬಂದ್ರಿ.
ಅದೇ ರೀತಿ ಈ ಒಂದು ಶ್ರೀಕಾಂತ್ ಅವರ ತಂದೆ ಅವರು ಸಹ ಇಲ್ಲೇ ಇದ್ದಾರೆ, ಅವರನ್ನು ಸಹ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಮಗ ಎಷ್ಟು ಗಂಟೆಗೆ ಸ್ಕೂಲ್ಗೆ ಹೋಗಿದ್ರು, ಹೆಂಗೆ ಏನು ಯಾವಾಗ ಆಯ್ತು ಈ ಘಟನೆ?
ಬೆಳಗ್ಗೆ 7:30ಗೆ ಹೋಗಿದ್ದೆ ಸರ್.
ಹೆಂಗೆ ಎಲ್ಲಿ ಏನಾಯ್ತು ಘಟನೆ?
ಇಲ್ಲಿಂದ ಟೆಂಪಲ್ಲಿ ಹೋಗ್ತಿದ್ದೆ ಸರ್ ದಿನ. ಅಲ್ಲಿಂದ ಕಪ್ಗಲ್ ಕ್ರಾಸ್ ದಾಟಿದ ಮೇಲೆ ಕಪ್ಗಲ್ ಈ ಕಡೆ ಹಳ್ಳದ ಕಡೆನೇ ಟೆಂಪು ಬಸ್ ಕಲಿತು ಸ್ವಲ್ಪ ಕ್ರಾಸ್ ಜಂಪ್ ತಪ್ಪಿಸ್ಬೇಕಂತೇಳಿ ಇಬ್ಬರು ಗುದ್ದಿಕೊಂಡು ನನ್ನ ಮಗ ಸ್ವಲ್ಪ ತಗಲ್ಯದ ಅಂತ ಹೇಳಿದ್ರು ಸರ್. ಫೋನ್ ಮಾಡಿ ಹೋಗೋದ್ರೊಳಗೆ ನನ್ನ ಮಗ ಇದ್ದಿಲ್ಲ ಸರ್.
ಅಲ್ಲಿ ನಿಮ್ಮ ಮಗನಿಗೆ ಏನಾದರೂ ಹೊರಗಡೆ ಗಾಯ ಆಗಿದ್ವಾ? ಕಾಲು ಕಟ್ಟು ಈಗ ಏನಾದ್ರು ಆಗಿತ್ತ?
ಏನಾಗಿಲ್ಲ ಸರ್, ತಲೆಗೆ ಅಷ್ಟೇ ಹೊಡೆದ್ ಸರ್, ತಲೆಗೆ ಮಾತ್ರ ಇಲ್ಲಿ ಹೊಡೆದ್ ಸರ್. ಯಾರೂ ನೋಡಿಲ್ಲ ಸರ್. ನಾವು ಆರಾಮದ ನಮ್ಮ ಮಗ ಅಂತ ಹೇಳ್ಬಿಟ್ರು ಸರ್. ಆರಾಮನ ಅಂತೇಳಿ ಹಾಸ್ಪಿಟ್ಲಾಗಿರ್ತ.
ಅಲ್ಲ ಸರ್, ಈಗ ನಿಮ್ಮ ಮಗನ ಓದಿಸ್ಬೇಕಂತ ನೀವು ಏನೇನು ಮಾಡ್ತಾ ಇದ್ರಿ? ಹೇಗೆ ನಿಮ್ಮ ಫ್ಯಾಮಿಲಿದು ಏನು ಸರ್ ಇದು?
ನಾವೇನು ಸರ್ ಜಗ್ಗಿ ಆಸೆ ಇಟ್ಕೊಂಡಿದ್ದೀವಿ ಮಗನ ಓದಿಸಿ ಏನೋ ಮಾಡ್ಬೇಕಂತ.
ನಿಮ್ಮ ಮಗ ಏನಾದರೂ ಅಧಿಕಾರಿ ಗಿಧಿಕಾರಿ ಆಗ್ತಾನಂತ ಕನಸು ಕಂಡಿದ್ರೆ ಹೇಗೆ?
ಏನಿಲ್ಲ ಸರ್, ನನ್ನ ಮಗ ಅದೇ ಯಾವುದು ಆತನಂತೇಳಿ ದಿನ ಮಾತಾಡ್ತಿದ್ದೆ ಸರ್. ಮಗನ ಜೋಡಲ್ಲೇ ನೀನು ಡಾಕ್ಟ್ರನ್ನ ಆಗ್ಬೇಕು, ಏನೋ ಆಗ್ಬೇಕು, ಇರೋ ಮಗ ಇದ್ದಪ್ಪ ಚಲೋ ಇರ್ಬೇಕು ಅಂತ ಹೇಳ್ತಿದ್ದೆ ಸರ್. ಚಲೋ ಓದ್ಬೇಕು.
ನೀವು ಕೂಲಿ ಗೀಲಿ ಮಾಡಿ ಮಗನ ಓದ್ಸಕ್ಕಂತಿದ್ರಿ, ವಿಧಿ ನಿಮ್ಮ ಬಾಳಲ್ಲಿ ಬಿರುಗಾಳಿ ಬೀಸಿದಂಗೆ ಆಯ್ತು ಇವಾಗ.
ಆಯ್ತು ಸರ್, ಬಿರುಗಾಳಿ ಬಿಸಿದಂಗೆ ಸರ್. ಮತ್ತು ಮಗನ ಕೂಲಿ ಮಾಡಿ ಸಾಲ ಮಾಡಿ ಓದಿಸಿದ್ದೆ ಸರ್. ಒಬ್ಬ ಮಗ ಅದಾನಂತೇಳಿ ಭಾಳ ಇದರಿಂದ ಓದ್ಸಕತ್ತಿದ್ದೆ ಸರ್.
ಈಗ ಶಾಸಕರು ಬಂದಿದ್ದು ಪರಿಹಾರ ಎಷ್ಟು ಕೊಟ್ರು ಸರ್?
ಪರಿಹಾರ ಸರ 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಹೋಗ್ರಿ ಸರ್.
ಈಗ ನಿಮ್ಮ ಮಗ ಹೋಗಿದಾನೆ, ಇಷ್ಟು ಪರಿಹಾರ ಸಾಲ್ತದ ಹೇಗೆ ಸರ್?
ಏನು ಮಾಡಿದ್ರು ಸರ್, ನನ್ನ ಮಗನೇ ಹೋಗ್ಯಾನ, ಇನ್ನೇನು ಮಾಡಿ ಪರಿಹಾರ ಮಾಡಿ. ಮಗನೇ ಹೋಗಿಬಿಟ್ಟ ಸರ್. ನಮಗಿನ್ನ ಭವಿಷ್ಯ ಮುಂದೆ ಮಗ ಭಾಳಂತ ಮಗ ಹೋಗಿಬಿಟ್ಟ ಸರ್.
ಸರ್, ಈಗ 3 ಮಂದಿ ಹೆಣ್ಮಕ್ಳ ಮೇಲೆ ಒಬ್ರು ಮಗ ಹುಟ್ಟಿದ್ರು, ಸಾಕಷ್ಟು ಕನಸು ಕಂಡಿದ್ರಿ ಎಲ್ಲ. ಇವಾಗ
ಕನಸು ಭಾಳ ಐತೆ ಸರ್, ಒಬ್ಬ ಮಗನ ಓದಿಸಿ ಚೆನ್ನಾಗಿ ಬೆಳೆಸಿ ನಮಗೆ ಮುಂದೆ ನೋಡ್ತಾನಂತ ಅನ್ಕೊಂಡಿದ್ವಿ ಸರ್.
ಇದಿಷ್ಟು ಇಲ್ಲಿರುವಂತಹ ಶ್ರೀಕಾಂತ್ ಅವರ ತಂದೆ ಸಹ ಹೇಳ್ತಾ ಇರುವಂಥದ್ದು, ಒಬ್ಬನೇ ಮಗ ಅಂತೇಳಿ ಸಾಕಷ್ಟು ಆ ಕನಸುಗಳನ್ನ ಕಟ್ಕೊಂಡಿದ್ವಿ, ಆ ಮಗನನ್ನ ಓದಿಸ್ಬೇಕಂತ ಆಸೆ ಇಟ್ಕೊಂಡಿದ್ವಿ, ಆ ಮಗನಿಗೆ ಮಗ ಏನು ಡಾಕ್ಟರ್ ಆಗ್ಬೇಕು ಅಂತ ಕನಸು ಕಂಡಿದ್ದ. ಸದ್ಯ ಮಗನನ್ನ ವಿಧಿ ಕ್ರೂರಿ ಆಟ ಅಂತಂದ್ರೆ ಈ ಒಂದು ರಸ್ತೆ ಅಪಘಾತದಲ್ಲಿ ಮಗ ತಲೆಗೆ ಬಲವಾದ ಪೆಟ್ಟು ಬಿದ್ದು ಆ ಮೃತಪಟ್ಟಿದ್ರು. ಆದ್ರೆ ತಮ್ಮ ಮಗನನ್ನ ಕಳೆದುಕೊಂಡಿರುವಂತ ತಂದೆ ಮತ್ತು ತಾಯಿಯ ಆಕ್ರಂದನ ಸದ್ಯ ಮುಗಿಲು ಮುಟ್ಟಿರುವಂಥದ್ದಂದ್ರೆ ತಾನು ಡಾಕ್ಟರ್ ಆಗ್ಬೇಕಂತ ಕನಸು ಕಂಡುಕೊಂಡಿರುವಂತಹ ಮಗನನ್ನ ಓದಿಸ್ಬೇಕಂತೇಳಿ ತಂದೆ ತಾಯಿ ಆ ಕೂಲಿ ನಾಲಿಯನ್ನ ಮಾಡೋ ಮೂಲಕ ಮಗನನ್ನ ಓದಿಸ್ತಾ ಇದ್ರು. ಆದ್ರೆ ನಿನ್ನೆ ನಡೆದಂತಹ ಘೋರ ಅಪಘಾತದಲ್ಲಿ ವಿಧಿ ಬಿರುಗಾಳಿ ಬೀಸಿದ್ದು ತಮ್ಮ ಆ ಮೂವರು ಹೆಣ್ಣು ಮಕ್ಕಳ ಮೇಲೆ ಹುಟ್ಟಿರುವಂತಹ ಏಕೈಕ ಒಬ್ಬ ಮಗನನ್ನ ಕಳೆದುಕೊಂಡಂತ ತಂದೆ ತಾಯಿಯ ಆಕ್ರಂದನ ಹೇಳತೀರದಂತಾಗಿರುವಂಥದ್ದು. ಕ್ಯಾಮ್ರಾಮನ್ ದುರ್ಗೇಶ್ ಜೊತೆ ನಾಗರಾಜ್ ಮಗ್ದುಮ್, ರಿಪಬ್ಲಿಕ್ ಕನ್ನಡ, ರಾಯಚೂರು. ರಾಯಚೂರಿನ ಮಾನ್ವಿಯ ಕಪ್ಪಗಲ್ ಬಳಿ ನಡೆದಿರುವಂತಹ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರುವಂತಹ ಸಮರ್ಥ ಅನ್ನುವಂತಹ ಆ ಬಾಲಕರ ಮನೆ ಮುಂಭಾಗದಲ್ಲಿ ನಾನಿರುವಂಥದ್ದು. ಈ ಒಂದು ಬಾಲಕ ಒಬ್ಬನೇ ಒಬ್ಬ ಮಗ ಆಗಿದ್ದ. ಈ ಒಂದು ಮಗನನ್ನ ಖಾಸಗಿ ಶಾಲೆಯಲ್ಲಿ ಓದಿಸಿ ಒಬ್ಬ ಉನ್ನತ ಮಟ್ಟದ ಅಧಿಕಾರಿಯನ್ನು ಮಾಡ್ಬೇಕಂತೇಳಿ ಈ ಒಂದು ಕುಟುಂಬಸ್ಥರು ಒಂದು ಆಸೆ ಇಟ್ಕೊಂಡು ಮಗನನ್ನು ಖಾಸಗಿ ಶಾಲೆಗೆ ಅಡ್ಮಿಷನ್ ಮಾಡಿ ಮತ್ತು ಆ ಮಗನನ್ನು ಸ್ಕೂಲ್ಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಇದೇ ಒಂದು ಮನೆಯಲ್ಲಿ ವಾಸಿಸ್ತಾರೆ. ಯಾಕಂದರೆ ಕಡು ಬಡತನದಿಂದ ಬಂದಂತಹ ಕುಟುಂಬ. ಈಗಾಗಲೇ ತಂದೆ ಸಹ ಏನು ಮನೆ ಮನೆಗೆ ಗ್ಯಾಸ್ಗಳನ್ನು ಹಂಚಿಕೆ ಮಾಡಿ ಮಗನನ್ನು ಓದಿಸ್ಬೇಕಂತೇಳಿ ಕನಸು ಕಂಡುಕೊಂಡಿದ್ರು. ಈ ಒಂದು ಗ್ಯಾಸ್ಗಳನ್ನು ಮನೆ ಮನೆಗೂ ವಿತರಣೆ ಮಾಡ್ತಾರೆ. ಒಂದು ಮಗನನ್ನು ಓದಿಸುವ ನಿಟ್ಟಿನಲ್ಲಿ ಸೈಕಲ್ ಮೂಲಕ ಏನು ಈ ಒಂದು ಮನೆ ಮನೆಗೆ ಗ್ಯಾಸ್ ಹಂಚುವ ಮೂಲಕ ತನ್ನ ಮಗನನ್ನು ಓದಿಸಿ ಆ ಉನ್ನತ ಮಟ್ಟದ ಅಧಿಕಾರಿ ಮಾಡಿ ತಮ್ಮ ಬಯಕೆಗಳೆಲ್ಲ ಮಗನ ಮೂಲಕ ಈಡೇರಿಸಬೇಕಂತ ಒಂದು ಆಸೆಯ ಕನಸು ಕಂಡುಕೊಂಡಿದ್ರು. ಆದರೆ ಈ ಒಂದು ರಸ್ತೆ ಅಪಘಾತದಲ್ಲಿ ವಿಧಿಯ ಕ್ರೂರಿ ಆಟಕ್ಕೆ ಮಗನನ್ನು ಕಳೆದುಕೊಂಡಿದ್ದಾರೆ. ಅವರು ನನ್ನ ಜೊತೆಗಿದ್ದಾರೆ, ಮಾತಾಡ್ತೀನಿ. ಸರ್, ನಿಮ್ಮ ಮಗು ನಿನ್ನೆ ಆಕ್ಸಿಡೆಂಟಲ್ಲಿ ಮೃತವಾಯಿತು. ಯಾವ ರೀತಿ ಅಪಘಾತ ಆಯಿತು, ಏನಾದ್ರು ನಿಮ್ಗೆ ಗೊತ್ತೇನು?
ಸರ್ ಹೋಗಿದ್ದಿಲ್ಲ ಅಂದರೆ ಸರ್, ಮುಂದ್ಗಡೆ ಏನಿದೆ ಸರ್ ಬಾನಡ್ಡು ಪೂರ ಬಂದು ಮೊಣಕಾಲಿಗೆ ಹೊಡೆದೈತೆ ಸರ್. ಪೂರ
ನಿಮ್ಮ ಮಗ ಮುಂದೆ ಕೂತಿದ್ರೇನು ಸರ್?
ಮುಂದೆ ಕುಂತಿದ್ರು ಸರ್ ಅವರು. ಕುಂತ್ಕೊಂಡಾಗ ಮೊಣಕಾಲಿಗೆ ಹೊಡೆದಾಗ ಎರಡು ಕಾಲು ಅಲ್ಲೇ ಕಟ್ಟಾಗಿದೆ ಸರ್. ಅದು
ಮಗಂದು ಎರಡು ಕಾಲು ಕಟ್ಟಾದ ನಂತರ ಸ್ಥಳದಲ್ಲೇ ಇದಾಗ್ಯಾರೇನು ಸರ್?
ಸರ್ ಹೋಗಿದೆ ಐತೆ ಅಂತ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ ಸರ್. ಏನೋ ಅಲ್ಲಿ ಕಪ್ಗಲ್ಲವರು ಗೊತ್ತಿರೋರೆಲ್ಲ ಈ ಥರ ಆಗಿದೆ ಅಲ್ಲ ಅಂದ್ಕೇಸಿ ಸರ್. ಆದ ಕಾರಣ ಅದೇನಾಗಿದೆ ಅಂದರೆ ಆ್ಯಕ್ಚುಲಿ ಅವರು ಲೋಯಲವರು ಈ ಕೆಲಸ ಮಾಡ್ಬೇಕು ಸರ್. ಆ್ಯಕ್ಚುಲಿ ಮಾಡೋದ್ರನ್ನ ಅವ್ರು ಏನೂ ಮಾಡಿಲ್ಲ ಸರ್. ಅವರು ಗಾಡಿ ಏನಾಗಿದೆ ಏನಿಲ್ಲ ಅಂಬೋದು ಇನ್ನೂ ಏನು ಮಾಡಿಲ್ಲ ಸರ್. ಒಟ್ಟು ಅವ್ರು ಕಪ್ಪಗಲ್ಲವರು ದಯವಿಟ್ಟು ದೇವ್ರಿದ್ದಂಗಿದ್ರು, ಅವ್ರು ಕಾಪಾಡಿ ಸ್ಟ್ರೈಕ್ ಮಾಡಿ ಅದನ್ನು ಏನಂದರೆ ಆ ಪೇಷಂಟ್ಗಳನ್ನೆಲ್ಲ ಆಂಬುಲೆನ್ಸೆಲ್ಲ ಹಾಕಿ ಕಳಿಸಿದ್ರು ಸರ್ ಅವರು.
ಇಲ್ಲ, ಈಗ ನೀವೇನು ಕೆಲಸ ಮಾಡ್ತೀರಿ ಸರ್? ಮಗನ ಓದಿಸ್ಬೇಕಂತ ಏನೇನು ಕಷ್ಟಪಡ್ತಾ ಇದ್ರಿ ಹೇಗೆ?
ಕಷ್ಟಪಡ್ತೀವಿ ಸರ್, ಸಿಲಿಂಡರ್ ಸೀಲಿಂಗ್ ಮಾರಕ್ಕೆ ಹೋಗ್ತಿದ್ವಿ ಸರ್. ಏನೋ ನನ್ನ ಮಗ ಒಂದು ರೀತಿಯಲ್ಲಿ ಬೆಳಿತಾನ, ಚಲೋತ್ನಾಗೆ ಹೋಗ್ತಾನ ಅಂತ ಇದು ಮಾಡೋಕ್ಕೋಗಿ ಬೆಳೆಸ್ತಿದ್ವಿ ಸರ್, ಓದಿಸಿ.
ಸರ್, ಈಗ ನಿಮ್ಮ ಮಗ ಏನು ಅಧಿಕಾರಿ, ಯಾವ ಅಧಿಕಾರಿ ಆಗ್ಬೇಕಂತ ಕಾಣಿಸ್ಕೊಂಡಿದ್ರಿ? ಏನಾದ್ರು ನಿಮ್ಮ ಮುಂದೆ ಹೇಳಿದ್ರೆ ಹೇಗೆ ಸರ್? ಸಣ್ಣ ಮಕ್ಕಳ ಮೇಲೆ ನಿಮ್ಮದು ಒಂದು ಆಸೆ ಇರುತ್ತೆ, ನಿಮ್ಮ ಮಕ್ಕಳದು ಒಂದು ಆಸೆ ಇರ್ತಾವಲ್ಲ, ಹಾಗೇನಾದರೂ ಮಾತಾಡಿದ್ದೇನಾದ್ರೂ ಇದೆಯಾ?
ಏನಿಲ್ಲ ಸರ್, ಆಸೆ ಅಂಬೋದೇನು ಸರ್, ನಾವು ಬಿಸಿಲಲ್ಲಿ ದುಡ್ದಿದ್ದೀವಿ, ಮಕ್ಕಳನ್ನ ಯಾಕೆ ದುಡ್ಸೋಕೆ ಹೋಗ್ಬೇಕು ಅಂತ ಒಂದು ಲೆಕ್ಕದಲ್ಲಿ ಒಂದು ನೌಕರಿ ಯಾವುದೋ ಸರ್ಕಾರಿ ನೌಕರಿಯಲ್ಲಿ ಸೇರಲಿ ಎಂಬ ಮಟ್ಟಕ್ಕೆ ನಾವು ಸೇರಿಸಿದ್ವಿ ಸರ್. ಈ ಥರ ಆಗ್ತದಂತ ನಾವು ಅಂದ್ಕೊಂಡಿದ್ದಿಲ್ಲ.
ಅಲ್ಲ, ಈಗ ನಿಮ್ಮ ಈ ಘಟನೆ ಆಗಿದೆ, ಸ್ಥಳೀಯ ಶಾಸಕರಾಗಿರ್ಬೋದು, ಜಿಲ್ಲಾಡಳಿತ ಎಲ್ಲ ಬಂದಿದ್ದರು, ಪರಿಹಾರಗಳೆಲ್ಲ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಹೆಂಗೆ ಏನು ಸರ್?
ಅವ್ರು ಕೊಟ್ಟಾರೆ ಸರ್, ರೊಕ್ಕ ಕೊಟ್ಟಿದ್ದಾರೆ, ಆದರೆ ಗುಣಕ್ಕೆ ಅಳತಿ ಮಾಡಿ ಕೊಟ್ಟಿಲ್ಲ ಸರ್. ಹಣ ಗುಣ ನೋಡಿ ಕೊಟ್ಟರು ಸರ್ ಒಟ್ಟು. ಇವಾಗ ನಾವು ರೊಕ್ಕ ಗಳಿಸ್ಬೋದು ಸರ್, 4-5 ಲಕ್ಷ ಕೊಟ್ಟರು ಸರ್, 5 ಲಕ್ಷ ಕೊಟ್ಟರು ಏನು ಮಾಡ್ಬೇಕು ಸರ್? 5 ಲಕ್ಷ ತೊಗೊಂಡು ನಾವು ಅದು ಇನ್ನೊಂದು 5 ಲಕ್ಷ ಹಾಕಿವ್ರ ಮಗ ಬರ್ತಾನಂದ್ರೆ ಏನು ಮಾಡ್ತೀವಿ ಸರ್? ನಮ್ದು ಇದ್ದಿದ್ದು ಏನೋ ಒಂದು ಪಾವಲಿ ಭಾಗ ಆಸ್ತಿ ಮಾರ್ಕೊಂಡು ತರ್ತೀವಿ ಸರ್. ಏನು ಮಾಡ್ತೀವಿ? ಹಣಕ್ಕೆ ಏನು ಮಾಡೋಕ್ಕಾಗಲ್ಲ ಸರ್. ಹಣ ಕೊಟ್ಟಿದ್ದಾರೆ, ಆತ್ಮಿಕ ಶಾಂತಿಗಾಗಿ ಕೊಟ್ಟಿದ್ದಾರೆ ಹೊರತು ಹೃದಯಕ್ಕೆ ಏನು ಕೊಟ್ಟಿದ್ದಿಲ್ಲ ಸರ್ ಅವರು.
ಅಲ್ಲ, ಈಗ ಒಬ್ಬನೇ ಒಬ್ಬ ಮಗ, ಒಬ್ಬ ಇರೋ ಮಗನ ಮೇಲೆ ಸಾಕಷ್ಟು ಕನಸುಗಳು ಕಂಡ್ಕೊಂಡಿದ್ರಿ, ಎಲ್ಲ ಕನಸು ಇವಾಗ ಛಿದ್ರ ಛಿದ್ರ ಆದಂಗಾಯಿತು, ಇದು ಹೆಂಗೆ ಏನು ಸರ್?
ಏನು ಮಾಡೋಕ್ಕಾಗಲ್ಲ ಸರ್. ಮತ್ತು ಇವಾಗ ಆಗಿದ ಮೇಲೆ ಏನು ಬರಲ್ಲ ಸರ್. ಮಾಡಿದ್ವಿ, ಮಾಡೋ ಪ್ರಯತ್ನ ನಾವು ಏನಂದ್ವಿ ನೋಡಿ ಸರ್. ಇದು ಆದರೆ ಆ್ಯಕ್ಚುಲಿ ಅವರು ಲೋಯಲ್ ಸ್ಕೂಲು ಸರ್, ಒಬ್ಬರನ್ನ ಒಬ್ಬರು ಬರಬೇಕಾಗ್ತದೆ ಹಾಸ್ಪಿಟ್ಲಲ್ಲಿ. ಒಬ್ಬರು ಬಂದಿಲ್ಲ ಸರ್ ಅಲ್ಲಿ ಹಾಸ್ಪಿಟ್ಲಿಗೆ. ನನ್ನ ಮಗ 2 ಡೆತ್ತಾಗಿದ್ದೆವು ಸರ್. ಅಲ್ಲಿ ಯಾರು ಏನಾಗಿದೆ ಅಂತ ಒಬ್ಬರು ತಿಳಿಸಿ ಒಬ್ಬರು ಇದು ಮಾಡಿಲ್ಲ ಸರ್. ಅಲ್ಲಿ ಲಾಸ್ಟಿಗೆ ಮಣ್ಣು ಮಾಡೋಕ್ಕೂ ಬಂದಿಲ್ಲ ಸರ್ ಅವರು. ಆ ಥರ ಇವ್ರು ಕಟಕರಿದ್ದ ಥರ ಇದ್ದಾರೆ ಸರ್ ಅವರು.
ಅಂದರೆ ಈ ಶಾಲಾ ಆಡಳಿತ ಮಂಡಳಿ ನಿರ್ಲಕ್ಷ್ಯದಿಂದಾನೇ ಈ ಘಟನೆ ಅಪಘಾತ ಆಗಿದೆ ಅಂತ ಹೇಳ್ತೀರಿ. ಯಾಕಂದರೆ ಬಸ್ ವ್ಯವಸ್ಥೆನೂ ಸರಿ ಇರಲಿಲ್ಲ ಅಂತ ನೀವು ಆರೋಪ ಮಾಡಕಂತೀರಿ.
ಆಗಿದೆ ಸರ್. ಬಸ್ಸಲ್ಲಿ ಸರ್ ನೋಡೋದು ಏನಿಲ್ಲ ಅಂದ್ರೆ 18-20 ವರ್ಷದ ಬಸ್ಸನ್ನು ಅದನ್ನು ಯೂಸ್ ಮಾಡಿಕೊಂಡು ಹಳೆ ಬಸ್ಸು ಸರ್. ಇಲ್ಲಿ ಯಾರು ಕೇಳೋರಿಲ್ಲ ಸರ್. ಇಲ್ಲಿ ಒಂದು 12,000 ಜನಸಂಖ್ಯೆ ಮೇಲ್ಗಡೆ ಕುರುಡಿ ಗ್ರಾಮದಾಗ ಸರ್, ಒಬ್ಬರು ಕೇಳೋರಿಲ್ಲ ಅದನ್ನು. ಆ ಥರ ಬಸ್ಸು ಯಾರು ಕೇಳಾರ ಸಲುವಾಗಿ ಹಳೆ ಬಸ್ಸು ಬಿಟ್ಟು ಸರ್. ಅದಕ್ಕೆ 30 ಸೀಟ್ ಹಾಕಲ್ಲಿ 68-70 ಸೀಟು ಅವರಿಗೆ ಹಾಕ್ಯಾರ ಸರ್. ಅದು ಅದ್ರಾಗ ತೋರಿಸಿರೋದು 35 ಜನ ಅಂತ ಹೇಳ್ತಿದ್ರು ಸರ್. ನಾವು ನೋಡ್ತಿರೋದೇ 70 ಜನ. ಇಲ್ಲೇ ಊರವರೇ 50-55 ಜನ ಹೋಗ್ತಾರೆ ಸರ್. ಒಕ್ರಾಣವ್ರು ಅಂತ 8 ಜನ ಹೋಗ್ತಾರೆ ಸರ್ ಅಲ್ಲಿ.
ಅಲ್ಲ, ಈಗ ನಿಮ್ಮ ಈ ಅಪಘಾತದಲ್ಲಿ ಸಾವಾದವರು, ಗಾಯಗೊಂಡವರು ಬಹುತೇಕ ವಿದ್ಯಾರ್ಥಿಗಳು ನಿಮ್ಮೂರವರೇ. ಎಷ್ಟು ಜನ ಇದ್ದಾರೆ ಸರ್ ನಿಮ್ಮೂರವರು?
ನಮ್ಮೂರವರು ಟೋಟಲ್ 29, 20, 30 ಜನ ಕುರುಡರು ಇದ್ದಾರೆ ಸರ್ ಇಲ್ಲಿ.
ನಿಮ್ಮೂರವರು ಮೃತಪಟ್ಟವರು ಇಬ್ಬರು ವಿದ್ಯಾರ್ಥಿಗಳು ನಿಮ್ಮೂರವರು.
ಇದ್ದಾರೆ ಸರ್ ಇಬ್ಬರು ಸರ್. ನನ್ನ ಮಗ ಸರ್, ಇನ್ನೊಬ್ಬ ಮಾರೇಶ್ ಅಂತ ಇದ್ದಾನೆ, ಅವ್ರ ಮಗ 14 ವರ್ಷದ ಹುಡುಗ ಸರ್ ಹುಡುಗ.
ಸಾಕಷ್ಟು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿದ್ರಿ, ಇವಾಗ ಕೈಗೆ ಬಂದಂಥ ಮಕ್ಕಳು ಇಲ್ಲ ಅಂತಂದಮೇಲೆ ಸಾಕಷ್ಟು.
ಅದೇ ಸರ್, ಇದೇ ಪರಿಸ್ಥಿತಿ ಅವರೇ ಫಾದರ್ ಅವ್ರ ರಿಲೇಷನ್ ಅವ್ರಿಗೆ ಆದರೆ ಈ ಥರ ಮಾಡ್ತಿದ್ದಿಲ್ಲ ಸರ್. ಅವರು ಬಂದು ಹೋಗ್ತಿದ್ರು ಅವರು. ಹೌದಲ್ಲ, ಯಾರ ಮಕ್ಕಳಾದ್ರೇನು 12 ತಾಸು ನಮ್ಮ ತಲೆ ಸರ್, ಉಳ್ಕಿದ 12 ತಾಸು ಅವ್ರ ತಲೆ ಇರ್ತಿದ್ರು ಸರ್ ಅವರು. ಅದು ತಿಳ್ಕಲಿಲ್ಲ. ಮಾನವತೆ ಇದ್ದಿದ್ರಿಗೆ ಅವ್ರು ಅಲ್ಲಿಗೆ ಬರ್ತಿದ್ರು ಸರ್. ಅವರು ಯಾಕೆ ಬರಲಿಲ್ಲ ಅವರು
ಸರ್? ಮಾನವೀಯತೆಗಾದರೂ ಅದಕ್ಕೆ ಈ ಶಾಲಾ ಆಡಳಿತ ಮಂಡಳಿಯವರು ಬರಬೇಕಾಗಿತ್ತು, ಆದರೆ ಯಾರೂ ಬಂದಿಲ್ಲ ಸರ್. ನಿಮಗೆ ಸಾಂತ್ವನ ಹೇಳೋಕ್ಕೂ ಬಂದಿಲ್ಲ ಸರ್ ಯಾರು.
ಸರ್? ಲಾಸ್ಟಿಗೆ ಎಲ್ಲ ಫೋನ್ನ ಮುಖಾಂತರ ಕೇಳ್ಕೊಂಡು ಲಾಸ್ಟ್ ಮಣ್ಣು ಮಾಡಿದ ಮೇಲೆ ಮುಚ್ಚಿದ ಮೇಲೆ ಇಬ್ಬರೇನು ಮೂವರು ಬಂದು ದೂರ್ಲಿಂದ ನೋಡಿ ಹೋಗಿದ್ದಾರೆ ಸರ್. ಹೊರತು ಇವರು ಹೆಂಗಿದ್ದಾರೆ ತಂದೆ ತಾಯಿ ಯಾರು ಅಂಬೋದು ಏನೂ ಗೊತ್ತಿಲ್ಲ ಸರ್. ಹಂಗೆ ಆ ಥರ ಬಂದು ಹೋಗಿದ್ದಾರೆ ಸರ್ ಅವರು.
ಇದಿಷ್ಟು ಏನು ಸಮರ್ಥವರ ತಂದೆಯವರು ಹೇಳ್ತಾ ಇರುವಂಥ ಮಾತು. ಸೌಜನ್ಯಕ್ಕಾದರೂ ಸಹ ಈ ಒಂದು ಶಾಲಾ ಆಡಳಿತ ಮಂಡಳಿಯವರು ಬಂದು ಈ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಈ ಒಂದು ಕಾರ್ಯಕ್ಕೆ ಶಾಲಾ ಆಡಳಿತ ಮಂಡಳಿ ಮಾಡಿಲ್ಲ. ಜೊತೆಗೆ ಏನು ಕೈಗೆ ಬಂದಂತಹ ಮಕ್ಕಳು ಅಂತಂದರೆ ಸಾಕಷ್ಟು ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ಬೇಕಂತ ಆಸೆ ತೊಟ್ಟಿದ್ವಿ, ಜೊತೆಗೆ ಮಕ್ಕಳನ್ನು ಬೆಳೆಸಿದ್ವಿ. ಆದರೆ ಆ ಮಕ್ಕಳನ್ನು ಕಳೆದುಕೊಂಡಿರೋ ಪರಿಣಾಮವಾಗಿ ಸಾಕಷ್ಟು ದುಃಖದ ಮಡುವಿನಲ್ಲಿದ್ದಾರೆ. ಆ ದುಃಖದ ಮಡುವಿನಲ್ಲಿ ಭಾಗಿಯಾಗಿರುವಂಥದ್ದು. ಆ ಕ್ಯಾಮ್ರಾಮನ್ ದುರ್ಗೇಶ್ ಜೊತೆ ನಾಗರಾಜ್ ಮಗ್ದುಮ್, ರಿಪಬ್ಲಿಕ್ ಕನ್ನಡ, ರಾಯಚೂರು.